ಸ್ನೇಹಿತರೆ, ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇದೊಂದು ಸ್ಟೇಟ್ ಹೈವೇ ಸ್ನೇಹಿತರೆ. ಜನ್ನೂರು ಹೊಸೂರು ಅಂತ ಈ ಉಮ್ಮತ್ತೂರು ಅಂತ ಹೋಗೋಂಥ ಟಿ ನರಸೀಪುರದಿಂದ ಸಂತಮರಳಕ್ಕೆ ಹೋಗೋಂಥ ರೋಡು ಸ್ನೇಹಿತರೆ. ಈ ರೋಡ್ಗೆ ಒಂದು ಕಂಡಂಗೆ ಮೂರು ಎಕರೆ ಮೂವತ್ತೈದು ಕುಂಟೆ ಜಾಗ ಸ್ನೇಹಿತರೆ. ಮೂರು ಎಕರೆ ಮೂವತ್ತೈದು ಕುಂಟೆ ಬರ್ತದೆ. ರೆಡ್ ಸಾಯಲು, ಖಾಲಿ ಲ್ಯಾಂಡು, ಸುತ್ತ ಫೆನ್ಸ್ ಹಾಕಿ ಗೇಟ್ ಹಾಕಿದ್ದಾರೆ ಸ್ನೇಹಿತರೆ. ನೋಡಿ, ಇದು ಸ್ಟೇಟ್ ಹೈವೇ. ನೋಡಿ, ಹಿಂಗೆ ಒಳಗಡೆ ಹೋಯ್ತೈತೆ ನೋಡಿ ಈಗ ಗೇಟ್ ಒಳಗಡೆ ಸ್ನೇಹಿತರೆ. ಇದು ಫ್ರಂಟ್ ಬಂದು ನಿಮಗೆ ಒಂದು ಎಕರೆ ಐದು ಕುಂಟೆ ಲ್ಯಾಂಡ್ಗೆ ಇಪ್ಪತ್ತು ಕುಂಟೆ ಖರಾಬಿದೆ ಸ್ನೇಹಿತರೆ. ಅದು ಎಲ್ ಶೇಪ್ ಬರ್ತದೆ. ಒಂದು ಎರಡು ಎರಡು ಎಕರೆ ಮೂವತ್ತು ಕುಂಟೆ ಒಂದು ಲೆ- ಒಂದು ಆರ್ ಟಿ ಸಿ, ಒಂದು ಆರ್ ಟಿ ಸಿ ಬಂದು ಒಂದು ಎಕರೆ ಐದು ಕುಂಟೆ ಲ್ಯಾಂಡ್ಗೆ ಇಪ್ಪತ್ತು ಕುಂಟೆ ಖರಾಬಿದೆ ಸ್ನೇಹಿತರೆ. ಒಟ್ಟು ಎರಡು ಎಕ್ ಮೂರು ಎಕರೆ ಮೂವತ್ತೈದು ಕುಂಟೆಗೆ ಇಪ್ಪತ್ತು ಕುಂಟೆ ಖರಾಬ್ ಜಾಗ ಇದೆ ಸ್ನೇಹಿತರೆ. ಇವರು ಬಂದು ಒಂದು ಕುಂಟೆಗೆ ಒಂದು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇದ್ದಾರೆ. ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ. ಕ್ಲಿಯರ್ ಡಾಕ್ಯುಮೆಂಟ್ಸು ಎಲ್ಲ ಲೀಗಲ್ ಆಗಿರೋದು ಸ್ನೇಹಿತರೆ. ಇವರು ಸ್ವಯಾರ್ಜಿತ ತಗೊಂಡಿರೋದು ಈಗ ಇವಾಗ ಒಂದು ನಾಲ್ಕೈದು ತಿಂಗಳಲ್ಲಿ ಏನವರು ಸೇಲ್ಗೆ ಇಟ್ಟಿದ್ದಾರೆ ನೋಡಿ. ಇಲ್ಲೆಲ್ಲ ಉಳುಮೆ ಮಾಡಿಲ್ಲ ಹಿಂದ್ಗಡೆ ಎಲ್ಲ, ಮುಂದ್ಗಡೆ ಫ್ರಂಟ್ ಮಾತ್ರ ಒಂದು ಎಕರೆ ಉಳುಮೆ ಮಾಡಿದರು. ಇದೆಲ್ಲ ಉಳ ಉಳುಮೆ ಮಾಡಬೇಕು, ಈಗ ಉಳುಮೆ ಮಾಡಿಸ್ತಾರೆ ಸ್ನೇಹಿತರೆ. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಈ ಜಾಗದಲ್ಲಿ ಸ್ನೇಹಿತರೆ ತೆಂಗು, ಅಡಿಕೆ, ಬಾಳೆ, ನೀರಂತೂ ಒಂದು ಇನ್ನೂರು ಇನ್ನೂರೈವತ್ತುಗಳೇ ಎಲ್ಲ ಒಳ್ಳೆ ನೀರು ಬರ್ತದೆ ಸ್ನೇಹಿತರೆ. ಒಂದು ಇನ್ನೂರೈವತ್ತು ಅಡಿ ಹೊಡೆದ್ರೆ ಸ್ಕ್ವೈರಾಗಿ ಹಿಂದ್ಗಡೆ ಎಲ್ಲ ಚೆನ್ನಾಗಿದೆ ಸ್ನೇಹಿತರೆ. ಮುಂದ್ಗಡೆ ಬಂದು ಹಿಂದ್ಗಡೆ ಹೋದು ಎಲ್ ಶೇಪ್ ರೀತಿ ಸ್ನೇಹಿತರೆ. ಮೂರು ಎಕರೆ ಮೂವತ್ತೈದು ಕುಂಟೆ ಸ್ನೇಹಿತರೆ, ಜನರಲ್ ಪ್ರಾಪರ್ಟಿ. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಫೋನ್ ನಂಬ ಟಿ ನರಸೀಪುರದಿಂದ ಬಂದರೆ ಒಂದು ಹದಿನೈದು ಕಿಲೋಮೀಟ್ರ್ ಆಯ್ತು ಸ್ನೇಹಿತರೆ. ಮೈಸೂರಿಂದ ಬಂದರೆ ನಲವತ್ತೈದು ಕಿಲೋಮೀಟ್ರು, ಬೆಂಗಳೂರಿಂದ ಬಂದರೆ ನೂರ ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಫೋನ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ. Nine eight double four two four two nine four zero.